ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕೋಟೆ ಮೈದಾನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮಾಗಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಸಂಸದ ಡಿ ಕೆ ಸುರೇಶ್, ಶಾಸಕ ಎಚ್ ಸಿ ಬಾಲಕೃಷ್ಣ, ಎಂಎಲ್ಸಿ ರವಿ, ಜಿಲ್ಲಾಧಿಕಾರಿ ಅವಿನಾಶ್ ಮೆನನ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದಿಗ್ವಿಜಯ ಬೋಡ್ಕೆ ಹಾಗೂ ಇನ್ನೂ ಅನೇಕ ಗಣ್ಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೇ ಎತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ. ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಒಂದು ಹೊಸ ಬದಲಾವಣೆಯನ್ನ ಈ ರಾಜ್ಯದಲ್ಲಿ ತಾವೆಲ್ಲರೂ ಕೂಡ ಕಾಣ್ತಾ ಇದ್ದೀರಿ, ನನ್ನ ತಾಯಂದಿರು ಮತ್ತು ನನ್ನ ಸಹೋದರಿಯರು. ನಾನಾದ್ರೂ ಹೇಳೋದಿಷ್ಟೇ, ಈ ಗ್ಯಾರಂಟಿಗಳನ್ನ ಯಾಕೆ ಕೊಟ್ವಿ? ಈ ಗ್ಯಾರಂಟಿಗಳ ಅವಶ್ಯಕತೆ ಈ ನನ್ನ ತಾಯಂದಿರಿಗೆ, ಈ ನನ್ನ ಸಹೋದರಿಯರಿಗೆ ಏನಿತ್ತು? ಏನು ಸರ್ಕಾರದಲ್ಲಿ ಹಣ ಇದೆ, ಜನಕ್ಕೆ ಕೊಡಬೇಕು ಅಂತ ಮಾಡಿದಾರ ಕಾರ್ಯಕ್ರಮವನ್ನ? ಯಾವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ನಾವು ಐದು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನರಿಗೆ ಕೊಟ್ಟಿದ್ದೇವೆ ಅಂತಕ್ಕಂಥದ್ದು ಇವತ್ತು ನಾವು ನೀವು ಚರ್ಚೆ ಮಾಡಬೇಕಾದಂತ ವಿಚಾರ. ಬಹುಶಃ ತಮ್ಗೆಲ್ರಿಗೂ ಕೂಡ ಗೊತ್ತಿದೆ, ತಾವು ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಟಿವಿಗಳಲ್ಲಿ ನೋಡ್ತಾ ಇರ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರಿ, ಬದುಕು ಎಷ್ಟು ಕಷ್ಟ ಆಗಿದೆ ಅಂತಕ್ಕಂಥದ್ದು. ಆ ಬದುಕು ಎಷ್ಟು ಕಷ್ಟ ಆಗಿದೆ, ಕುಟುಂಬ ನಿರ್ವಹಣೆ ಎಷ್ಟು ಕಷ್ಟ ಆಗಿದೆ, ಆ ಕುಟುಂಬ ನಿರ್ವಹಣೆಯನ್ನ ಮಾಡಬೇಕು ಅಂತ ಅಂದ್ರೆ ಏನು ಮಾಡಬೇಕು, ಈ ಒಂದು ಸಂಸಾರವನ್ನ ನಿಭಾಯಿಸಬೇಕು ಅಂತ ಅಂದ್ರೆ, ಈ ಸಂಸಾರವನ್ನ ಸರಿದಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತ ಅಂದ್ರೆ, ಈ ಸಂಸಾರ ಮುಂದಿನ ಭವಿಷ್ಯವನ್ನ ಸರಿಯಾದ ರೀತಿಯಲ್ಲಿ ರೂಪಿಸಬೇಕು ಅಂತ ಅಂದ್ರೆ ಏನು ಮಾಡಬೇಕು ಅಂತ ಹೇಳಿ ಚಿಂತನೆಯನ್ನ ಸದಾಕಾಲ ಮಾಡ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಇಲ್ಲಿ ಕುಳಿತಿರ್ತಕ್ಕಂಥ ನನ್ನ ತಾಯಂದಿರು ಮತ್ತು ಸಹೋದರಿಯರು. ಅವ್ರಿಗೆ ಗೊತ್ತಿದೆ ಮನೆ ಕಷ್ಟ ಏನು ಅಂತ ಹೇಳಿ. ಇವತ್ತು ಸಂಸಾರ ನಡೆಸೋದು ಅಷ್ಟು ಸುಲಭವಾದಂತ ಮಾತಲ್ಲ. ಕೋವಿಡ್ ಬಂತು. ಕೋವಿಡ್ ನ ಸಂದರ್ಭದಲ್ಲಿ ಯಾವುದೇ ನಾಯಕರು ಮನೆಯಿಂದ ಈಚೆ ಬರಲಿಲ್ಲ. ಯಾರು ಕೂಡ ರೈತರ ಸಂಕಷ್ಟಕ್ಕೆ ನೆರವಾಗುವಂತ ತೀರ್ಮಾನಗಳನ್ನು ತೆಗೆದುಕೊಳ್ಳಿಲ್ಲ.
ಯಾವುದೇ ಶಾಸಕರು, ಬಿಜೆಪಿಯ ಶಾಸಕರಿರ್ಬೋದು, ಜನತಾದಳದ ನಾಯಕರುಗಳಿರ್ಬೋದು, ಮನೆಯಲ್ಲಿ ಕೂತಂತ ಹೆಣ್ಣು ಮಕ್ಕಳಿಗೆ, ಮನೆಯಲ್ಲಿ ಕೂತಂತ ರೈತರಿಗೆ ಊಟಕ್ಕಿದ್ಯಾ, ಬಟ್ಟೆಗಿದ್ಯಾ, ಏನು ಅಂತ ಹೇಳಿ ಆರು ತಿಂಗಳು ಜೀವನ ಹೆಂಗ್ ನಡೆಸ್ತಾ ಇದ್ದೀರಿ ಅಂತಕ್ಕಂಥ ಕೇಳ್ತಕ್ಕಂತ ಒಂದು ಕೆಲಸವನ್ನ ಮಾಡ್ಲಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇಲ್ಲ ಅಂತ ಅಂದ್ರೂ ಕೂಡ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಜನಜಾಗೃತಿಯನ್ನ ಮೂಡಿಸಿ ಪಕ್ಷವನ್ನ, ಅಂದಿನ ಆಡಳಿತ ಪಕ್ಷವನ್ನ ಕೇಳಿದ್ರು. ರೀ ಸ್ವಾಮಿ, ಊರ್ಗ್ ಹೋಗ್ಲಿಕ್ಕೆ ಜನಕ್ಕೆ ಬಸ್ಗೆ ದುಡ್ಡಿಲ್ಲ, ಅವ್ರಿಗೆ ಬಸ್ಗೆ ಫ್ರೀ ಕೊಡ್ರಿ ಅಂತ ಕೇಳಿದ್ರು. ಬಸ್ಸನ್ನ ಫ್ರೀ ಮಾಡ್ಲಿಲ್ಲ. ಹೆಣ್ಣು ಮಕ್ಕಳು ಮನೆಯಲ್ಲಿ ಜೀವನ ನಡೆಸೋದು ಕಷ್ಟ ಆಗ್ತಾ ಇದೆ, ಗಂಡು ಮಕ್ಕಳಿಗೆ ಉದ್ಯೋಗ ಇಲ್ಲ, ಮನೇಲಿರಿ ಅಂತೇಳಿ ಲಾಕ್ಡೌನ್ ಘೋಷಣೆ ಮಾಡಿದ್ದೀರಿ, ಒಂದ್ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಒಂದ್ ಮೂರ್ ತಿಂಗಳ ಕಾಲ ಕೊಡಿ ಅಂತ ಆಡಳಿತ ಪಕ್ಷವನ್ನ ಅಂಗಲಾಚಿ ಬೇಡಿದ್ವಿ, ಅಂಗಲಾಚಿ ಬೇಡಿದ್ವಿ. ಯಾರಿಗೋಸ್ಕರ? ಈ ರಾಜ್ಯದ ರೈತರಿಗೋಸ್ಕರ, ಈ ರಾಜ್ಯದ ಕೂಲಿ ಕಾರ್ಮಿಕರಿಗೋಸ್ಕರ, ಈ ರಾಜ್ಯದಲ್ಲಿರ್ತಕ್ಕಂಥ ಬಡವರಿಗೋಸ್ಕರ. ಅವ್ರಿಗೆ ಕಷ್ಟ ಆಗ್ತಾ ಇದೆ ಜೀವನ ನಡೆಸಲಿಕ್ಕೆ, ಅವ್ರಿಗೆ ಸಹಾಯ ಮಾಡಿ ನೇರವಾಗಿ ಅವ್ರಿಗೆ ಹಣ ಹಾಕಿ ನಾಲ್ಕು ಕಾಸು ಇಟ್ಕೊಂಡು ಅವರು ಜೀವನ ನಡೆಸಲಿ. ಎಷ್ಟೋ ಜನ ಬೆಳಗ್ಗೆ ದುಡಿಬೇಕು, ಸಾಯಂಕಾಲ ಊಟ ಮಾಡಬೇಕು ಅಂತ ಪರಿಸ್ಥಿತಿನಲ್ಲಿದ್ದಾರೆ ಅಂತ ಹೇಳಿದ್ವಿ. ಆದ್ರೆ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದವರು, ಕೇಂದ್ರ ಸರ್ಕಾರದವರಾಗ್ಲಿ ರಾಜ್ಯ ಸರ್ಕಾರದವರಾಗ್ಲಿ, ಈ ಬಡವರ ಮೇಲೆ, ಈ ಹೆಣ್ಣು ಮಕ್ಕಳು ಹೆಣ್ಮಕ್ಳ ಮೇಲೆ, ಈ ನನ್ನ ತಾಯಂದಿರ ಮೇಲೆ ಕರುಣೆ ತೋರಿಸ್ಲಿಲ್ಲ, ಕರುಣೆ ತೋರಿಸ್ಲಿಲ್ಲ. ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ರಾಜ್ಯದ ಎಲ್ಲ ನಾಯಕರು, ಬಾಲಕೃಷ್ಣ ಅವರು ಸೇರಿದಂತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ, ವಿವಿಧ ರಾಜ್ಯದ ವಿವಿಧ ಮೂಲೆಗಳಲ್ಲಿ ಎಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ನಮ್ಮ ಮಾಗಡಿ ಎಚ್ ಎಂ ರೇವಣ್ಣವರು ಕೂಡ ಅವರ ನೇತೃತ್ವದಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಅವರು ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ. ಅವರು ರಾಜ್ಯದ ಐದು ಗ್ಯಾರಂಟಿಗಳ ಅಧ್ಯಕ್ಷರಾಗಿ ಇವತ್ತು ನಾ ಇವತ್ತು ಘೋಷಣೆ ಆಗ್ತಾ ಇರೋದ್ರಿಂದ ಅವರು ಇವತ್ತು ಬರಲಿಲ್ಲ. ಮತ್ತೆ ಅವರು ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರು ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಕಾಮನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾತಕ್ಕೆ ಕೊಟ್ವಿ ಐದು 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 ಗ್ಯಾರಂಟಿಗಳನ್ನ? ನಾವು ಮಾತು ಕೊಟ್ಟಿದ್ವಿ ಜನರ ಮುಂದೆ, ನಿಮ್ಮ ಕಷ್ಟಕ್ಕೆ ನೆರವಾಗ್ತೇವೆ ಅಂತ ಹೇಳಿ. ಹಾಗಾಗಿ ಇವತ್ತು ಐದು ಗ್ಯಾರಂಟಿಗಳನ್ನ ಬಡವರಿಗೆ ತಲುಪಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಇವತ್ತು ಅದೇ ಬಿಜೆಪಿಯವರು ಸರ್ಕಾರ ದಿವಾಳಿ ಆಗೋಗುತ್ತೆ, ಸರ್ಕಾರ ದಿವಾಳಿ ಆಗೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರ ದಿವಾಳಿ ಆಗೋದಿಲ್ಲ. ಸರ್ಕಾರ ಯಾಕೆ ದಿವಾಳಿ ಆಗ್ತದೆ? ಈ ರಾಜ್ಯದಲ್ಲಿ ಕನ್ನಡಿಗರು ಗಟ್ಟಿಯಾಗಿರೋವರೆಗೂ ಕೂಡ, ಈ ಹೋರಾಟದ ಮನೋಭಾವನೆಯನ್ನು ಇಟ್ಕೊಂಡಿರೋವರೆಗೂ ಕೂಡ, ಈ ನನ್ನ ತಾಯಂದಿರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇರೋವರೆಗೂ ಕೂಡ ಯಾವತ್ತೂ ಸರ್ಕಾರ ದಿವಾಳಿ ಆಗೋದಿಲ್ಲ. ನಾವು ಕೊಡ್ತಾ ಇರ್ತಕ್ಕಂಥದ್ದು ಯಾವುದೇ ಪಕ್ಷ, ಜಾತಿ, ಧರ್ಮದ ಆಧಾರದ ಮೇಲೆಲ್ಲ ನಮ್ಮ ಕಾರ್ಯಕ್ರಮಗಳು. ನಮ್ಮ ಕಾರ್ಯಕ್ರಮಗಳು ಬಡವರು, ಮಧ್ಯಮ ವರ್ಗದವರ ಆರ್ಥಿಕ ಸುಧಾರಣೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು. ಪ್ರಚಾರ ಮಾಡ್ತಾರೆ, ಈ ಗ್ಯಾರಂಟಿಗಳು ಚುನಾವಣೆ ಆದ್ಮೇಲೆ ಹೊರಟೋಗ್ತದೆ. ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ತಂದಂತ ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ, ಬಡವರಿಗೆ ಮನೆಗಳನ್ನ ಹಂಚತಕ್ಕಂಥದ್ದು, ಬಡವರಿಗೆ ನಿವೇಶನಗಳನ್ನ ಕೊಡ್ತಕ್ಕಂಥದ್ದು, ಉಳೋನೆ ಭೂಮಿ ಒಡೆಯ ಕೊಡ್ತಕ್ಕಂಥದ್ದು, ಬಂಗಾರಪ್ಪನವರ ಕಾಲದಲ್ಲಿ ಬಂದಂತ ಉಚಿತ ಪಂಪ್ ಸೆಟ್ಗಳಿಗೆ ಕರೆಂಟ್ ಅನ್ನ ಫ್ರೀಯಾಗಿ ಕೊಡ್ತಕ್ಕಂಥದ್ದು, ಈ ಎಲ್ಲ ಯೋಜನೆಗಳು ಕಾಂಗ್ರೆಸ್ ಸರ್ಕಾರದ ಅವಧಿನಲ್ಲಿ ತಂದಂಥದ್ದು. ಇವತ್ತಿನವರೆಗೂ ಕೂಡ ಯಾರು ಕೂಡ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಐದು ಗ್ಯಾರಂಟಿಗಳನ್ನ ಯಾರೇ ಬಂದ್ರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೃಢ ಸಂಕಲ್ಪವನ್ನ ಮಾಡಿ ಈ ಐದು ಗ್ಯಾರಂಟಿಗಳನ್ನ ನಿಮಗೆ ಕೊಟ್ಟಿದ್ದಾರೆ. ಒಂದು ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ಹಣ ನಿಮ್ ಕೈ ತಲುಪ್ತಾ ಇದೆ. ಒಂದು ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ಹಣ ನಿಮಗೆ ತಲುಪ್ತಾ ಇದೆ. ಎರಡ್ ಸಾವಿರ ರೂಪಾಯಿ ಗ್ಯಾರಂಟಿನಲ್ಲಿ, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿಯಲ್ಲಿ, ಅನ್ನಭಾಗ್ಯದಲ್ಲಿ ಸುಮಾರು ಸಾವಿರ ಸಾವಿರದ ಇನ್ನೂರು ರೂಪಾಯಿ, ವಿದ್ಯುತ್ ಉಳಿತಾಯಕ್ಕೆ ಇವತ್ತು ಏಳ್ನೂರಿಂದ ಒಂದು ಸಾವಿರ ರೂಪಾಯಿ, ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥವ್ರು ಸುಮಾರು ಒಂದು ಒಂದೂವರೆ ಸಾವಿರ ರೂಪಾಯಿ ಉಳಿತಾಯವನ್ನ ಮಾಡ್ತಾ ಇದ್ದೀರಿ. ಪ್ರತಿಯೊಂದು ಯೋಜನೆಗಳಲ್ಲೂ ಕೂಡ ಇವತ್ತು ನೀವು ಐದು ಸಾವಿರಕ್ಕೂ ಹೆಚ್ಚು ಹಣವನ್ನ ಕರ್ನಾಟಕ ಸರ್ಕಾರ ಈ ರಾಜ್ಯದ ಬಡವರಿಗೆ ಕೊಡ್ತಾ ಇದೆ.
ನಮ್ಮ ಸರ್ಕಾರ ಯಾವ ರೀತಿ ಇಲೆಕ್ಷನ್ ಚುನಾವಣೆಗಿನ್ನ ಮುಂಚೆ ಎಲ್ಲ ಕರ್ನಾಟಕ ರಾಜ್ಯದ ಮಹಾಜನತೆಗೆ ಒಂದು ಭಾಷೆಯನ್ನು ಕೊಟ್ಟಿತ್ತು. ಐದು ಗ್ಯಾರಂಟಿಗಳ ಒಂದು ಭಾಷೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಬಹಳಷ್ಟು ಜನ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ಇದು ಆಗೋದಿಲ್ಲ, ಈ ಗ್ಯಾರಂಟಿಗಳ ಅನುಷ್ಠಾನ ಆಗೋದಿಲ್ಲ ಅಂತ ಬಹಳಷ್ಟು ಜನ ನಮ್ಮನ್ನ ನಗಾಡಿದ್ರು, ನಮ್ಮ ಹೆಸರು ಹೇಳ್ಕೊಂಡು. ಕೇಂದ್ರ ಸರ್ಕಾರದವರು ಇರ್ಬೋದು, ಕೇಂದ್ರದ ಬಿಜೆಪಿಯ ಮುಖಂಡರಿರ್ಬೋದು, ರಾಜ್ಯದ ಬಿಜೆಪಿಯ ಮುಖಂಡರಿರ್ಬೋದು, ಅಥವಾ ಜೆ ಡಿ ಎಸ್ ನ ಮುಖಂಡರಿರಬಹುದು. ಆದ್ರೆ ಒಂದೇ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನುಡಿದಂತೆ ನಡೆಯುವಂತ ಸರ್ಕಾರ ಯಾರ್ದಾದ್ರೂ ಇದ್ರೆ ಅದು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಐದು ಗ್ಯಾರಂಟಿಗಳಲ್ಲಿ ಒಂದು ವರ್ಷಕ್ಕೆ ಅಲ್ಲ, ಒಂದು ತಿಂಗಳಿಗೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ, ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿಯನ್ನ ಒಂದು ತಿಂಗಳಿಗೆ ನಾವು ರಾಜ್ಯದಲ್ಲಿ ಎಲ್ಲ ಮನೆಗಳಿಗೆ, ಎಲ್ಲ ಕುಟುಂಬಗಳಿಗೆ ಬಿಡುಗಡೆ ಮಾಡ್ತೀವಿ. ಬಂಧುಗಳೇ, ನಾನೇನು ದೊಡ್ಡದಾಗಿ ಹೇಳೋದಿಲ್ಲ, ಸತ್ಯವನ್ನ ಇದ್ದದ್ದನ್ನೇ ಇದ್ದ ಹಾಗೆ ಹೇಳೋದು ನಮ್ಮ ಕಾಂಗ್ರೆಸ್ ಪಕ್ಷದ ಜಾಯಮಾನ, ಗುಣಧರ್ಮ. ನಾನು ಕೂಡ ರಾಮನ ಭಕ್ತಳು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ದಾರೆ, ಒಳ್ಳೇದು, ತುಂಬಾ ಸಂತೋಷ. ನಾವೆಲ್ಲರೂ ಭಾರತ ದೇಶದಲ್ಲಿ ಹುಟ್ಟಿದವರು, ನಮ್ಮ ಸಂಸ್ಕೃತಿಯನ್ನ ನಾವು ಒಪ್ಕೊಂಡಂತವ್ರು. ನಾನು ಅದಕ್ಕೆ ಹೇಳಿದೆ, ರಂಗನಾಥ ಸ್ವಾಮಿಯ ದರ್ಶನವನ್ನ ಮಾಡ್ಕೊಂಡು ಬಂದೆ ಅಂತ. ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ದಾರೆ. ಆದ್ರೆ ಒಂದು ತಿಂಗಳಿಗೆ ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿಯನ್ನ ಕರ್ನಾಟಕ ರಾಜ್ಯದಲ್ಲಿ ರಾಮರಾಜ್ಯ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಿಮ್ಮ ಮನೆ ಮನೆಗೆ ಗ್ಯಾರಂಟಿಯನ್ನ ಕೊಡ್ತಾ ಇದೆ ಒಂದು ತಿಂಗಳಿಗೆ. ಬಂಧುಗಳೇ, ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ, ನೀವೆಲ್ಲ ವಿಚಾರವಂತರು, ನೀವೆಲ್ಲ ಶಿಕ್ಷಣವನ್ನ ಕಲ್ತಂತವ್ರು, ಯಾರು ಚಿಕ್ಕವರಿಲ್ಲ. ಕರ್ರಿಗೆ ಯಾವ್ದಿದೆ, ಬೆಳ್ಳಗೆ ಯಾವ್ದಿದೆ ತಮ್ಗೆಲ್ಲ ಗೊತ್ತು, ಹಾಲು ಯಾವುದು, ಮಜ್ಜಿಗೆ ಯಾವುದು ತಮ್ಗೆಲ್ಲರಿಗೂ ಗೊತ್ತಿದೆ. ತಮ್ಮನ್ನ ಯಾರು ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಾರೆ, ನಿಮ್ಗೆ ಭಯ ಹಾಕ್ತಾರೆ, ಈ ಗ್ಯಾರಂಟಿಗಳು ಲೋಕಸಭಾ ಇಲೆಕ್ಷನ್ ಆದ್ಮೇಲೆ ನಿಂತು ಹೋಗ್ತವೆ ಅಂತ. ಮೂರ್ಖರವರು ಹಾಗೆ ಹೇಳೋರು. ಯಾಕಂತಂದ್ರೆ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷ ರಾಜಕಾರಣಕ್ಕೋಸ್ಕರ, ರಾಜಕಾರಣ ಸ್ವಾರ್ಥಕ್ಕೋಸ್ಕರ ತಂದಿದ್ದಲ್ಲ ಬಂಧುಗಳೇ. ಈ ಗ್ಯಾರಂಟಿ ಯೋಜನೆಗಳು ಕೋವಿಡ್ ಆದ ನಂತರ, ಡಿಮಾನಿಟೈಸೇಷನ್ ಆದ ನಂತರ, ಎರಡು ಕೋಟಿ ಉದ್ಯೋಗವನ್ನ ಕೊಡ್ತೀನಿ ಅನ್ನಂತ ಮೋದಿಯವರು ಉದ್ಯೋಗ ಕೊಡದ ನಂತರ ನಮ್ಮ ರಾಜ್ಯದ ಜನರಿಗೆ ಈ ಬೆಲೆ ಏರಿಕೆ ಸಂದರ್ಭದಲ್ಲಿ ಏನಾದ್ರೂ ಸಹಾಯ ಮಾಡಬೇಕು. ಮೂರ್ನೂರ ನಲ್ವತ್ತು ರೂಪಾಯಿ ಇರುವಂತ ಸಿಲಿಂಡರ್ ಹನ್ನೊಂದು ನೂರು ರೂಪಾಯಿ ಆದಾಗ ನನ್ನ ತಾಯಂದ್ರ ಕಣ್ಣಲ್ಲಿ ನೀರು ಬಂದಂತ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಈ ಒಂದು ಬೆಲೆ ಏರಿಕೆಯಲ್ಲಿ ಏನಾದ್ರೂ ನಾವು ಸಹಕಾರವನ್ನ ಬಡ ಕುಟುಂಬಗಳಿಗೆ ಮಾಡಬೇಕು ಅನ್ನುವಂತ ಪರಿಕಲ್ಪನೆಯಿಂದ ಐದು ಗ್ಯಾರಂಟಿಯನ್ನ ತಂದಿದ್ದೇವೆ ಹೊರತು ಇಲೆಕ್ಷನ್ಗೋಸ್ಕರ ಅಲ್ಲ, ಮೂಗಿಗೆ ತುಪ್ಪ ಸವರ್ಲಿಕ್ಕೆ ಅಲ್ಲ. ಈ ಗ್ಯಾರಂಟಿಗಳನ್ನ ಯಾರು ನಿಲ್ಲಿಸ್ಲಿಕ್ಕೆ ಸಾಧ್ಯವಿಲ್ಲ ಬಂಧುಗಳೇ. ಈ ಪುಣ್ಯದ ಕೆಲಸವನ್ನ ಯಾರು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಸದನದಲ್ಲಿ ಚರ್ಚೆ ನಡೆಯುವಂತ ಸಂದರ್ಭದಲ್ಲಿ ಬಿಜೆಪಿಯವರು ನನಗೆ ಕ್ವಶನ್ ಕೇಳ್ತಾ ಇದ್ರು, ಜೋರಾಗಿ ಮಾತನಾಡ್ತಾ ಇದ್ರು, ಗೃಹಲಕ್ಷ್ಮಿ ಯಾರಿಗೂ ಮುಟ್ಲೇ ಇಲ್ಲ, ಯಾರಿಗೂ ಮುಟ್ಲೇ ಇಲ್ಲ ಅಂತ.
ಆದ್ರೆ ಇದೇ ಮಾಗಡಿ ಕ್ಷೇತ್ರದಲ್ಲಿ, ಇದೊಂದೇ ಮಾಗಡಿ ಕ್ಷೇತ್ರದಲ್ಲಿ ಸುಮಾರು ಐವತ್ತಾರು ಸಾವಿರ ಕುಟುಂಬಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಸುಮಾರು ಐವತ್ತೊಂದು ಸಾವಿರ ಕುಟುಂಬದ ಯಜಮಾನಿಗಳಿಗೆ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿಯನ್ನು ಹಾಕ್ತಾ ಇದೀವಿ. ಇದು ನಾವು ಬಹಳ ದೊಡ್ಡ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳೋದಿಲ್ಲ, ಆದ್ರೆ ಅಲ್ಪ ಪ್ರಮಾಣದ ಸಹಾಯ ಸಹಕಾರ ಮನೆಯ ಯಜಮಾನಿಗೆ ಮಾಡುವಂತ ಒಂದು ಪುಣ್ಯದ ಕೆಲಸ. ನಾವು ಅದಾನಿಗೆ ಸಹಾಯ ಮಾಡ್ತಾ ಇಲ್ಲ, ನಾವು ಅಂಬಾನಿಗಳಿಗೆ ಸಹಾಯ ಮಾಡ್ತಾ ಇಲ್ಲ, ನಾವು ಅವರು ಸಾಲವನ್ನ ಮನ್ನಾ ಮಾಡ್ತಾ ಇಲ್ಲ. ನನ್ನ ಗೃಹಲಕ್ಷ್ಮಿಗಳಿಗೆ, ನಮ್ಮ ಗೃಹಲಕ್ಷ್ಮಿಗಳಿಗೆ ಏನಾದ್ರೂ ಹೊರಗಡೆ ಹೋಗಬೇಕು, ಎಲ್ಲಾದ್ರೂ ಯಾರ್ದಾದ್ರೂ ಮನೆಗೆ ಫಂಕ್ಷನ್ ಹೋಗ್ಬೇಕಾದ್ರೆ ಐದ್ನೂರು ರೂಪಾಯಿ ಗಿಫ್ಟ್ ತಗೊಂಡು ಹೋಗೋಣ ಅಂತಂದ್ರೆ ಗಂಡನ ಹತ್ರ ದುಡ್ಡು ಕೇಳ್ಬೇಕು, ಮಗನ ಹತ್ರ ದುಡ್ಡು ಕೇಳ್ಬೇಕು. ಆದ್ರೆ ಇವತ್ತು ಕಾಲ ಬದಲಾಗಿದೆ ಬಂಧುಗಳೇ. ಇವತ್ತು ಶಕ್ತಿ ಯೋಜನೆಯಿಂದ ಇವತ್ತು ಫ್ರೀಯಾಗಿ ರಾಜ್ಯದ ಮೂಲೆ ಮೂಲೆಯಲ್ಲಿ ತಾವು ಸ್ವಾಭಿಮಾನದಿಂದ ತಿರುಗಾಡಬಹುದು.
ಸಬಲೀಕರಣ ಅಂತ ಹೇಳಿ ಬಹಳ ವರ್ಷಗಳಿಂದ ಯಾರ್ಯಾರು ಬಾಯಿ ಪಡ್ಕೊತಾ ಇದ್ರು, ಬರೀ ರಾಜಕೀಯವನ್ನ ಮಾಡ್ಲಿಕ್ಕೆ ಮಹಿಳಾ ಸಬಲೀಕರಣ ಆಗ್ಬೇಕು, ಮಹಿಳಾ ಸಬಲೀಕರಣ ಆಗ್ಬೇಕು ಅಂತ ಹೇಳಿ ಯಾರ್ಯಾರು ಕೂಗಾಟವನ್ನ ಮಾಡ್ತಾ ಇದ್ರು, ಯಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತು ಮಹಿಳೆಯರನ್ನ ಸಬಲೀಕರಣ ಮಾಡಿದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಪರಮೇಶ್ವರ್ ಅವರು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಒಬ್ಬ ಮಹಿಳೆಗೆ ಶಕ್ತಿಯನ್ನ ತುಂಬಿದ್ರೆ, ಒಬ್ಬ ಮಹಿಳೆ ಕುಟುಂಬದಲ್ಲಿ ಶಕ್ತಿಯುತವಾಗಿದ್ರೆ ಬಹುಶಃ ಕುಟುಂಬ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ವಾತಾವರಣವನ್ನ ನಿರ್ಮಾಣ ಮಾಡ್ಬೋದು. ಅದನ್ನ ಆಲೋಚನೆ ಮಾಡಿದಂತ ಕಾಂಗ್ರೆಸ್ ಪಕ್ಷ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಈ ಐದು ಗ್ಯಾರಂಟಿಗಳನ್ನ ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿರ್ತಕ್ಕಂಥದ್ದು ಇವತ್ತು ಒಂದು ಸವಾಲಾಗಿದೆ. ಐದು ಗ್ಯಾರಂಟಿಗಳ ಬಗ್ಗೆ ಅನೇಕ ಜನ ಚರ್ಚೆ ಮಾಡ್ತಾ ಇದ್ದಾರೆ. ನಾವು ನಮ್ಮ ಕಾರ್ಯಕರ್ತರ ಮುಖಾಂತರ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಏನು ಒಂದು ಸಿಗ್ನೇಚರ್ ಅನ್ನ ಮಾಡಿ, ಒಂದು ಸಹಿಯನ್ನ ಮಾಡಿ, ನಿಮ್ಮ ಮನೆಗೆ ನೀವು ಅಧಿಕಾರಕ್ಕೆ ತಂದ್ರೆ ನಮ್ಮ ಪಕ್ಷವನ್ನ ನಮಗೆ ಮತ ಹಾಕಿದ್ರೆ ನಿಮಗೆ ಐದು ಗ್ಯಾರಂಟಿಗಳನ್ನ ಜಾರಿಗೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವತ್ತೆಲ್ಲ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ನಕ್ಕಿದ್ರು ನಮ್ಮನ್ನು ನೋಡಿ, ನಮ್ಮ ಮುಖಂಡರುಗಳನ್ನ ಪ್ರಶ್ನೆ ಮಾಡಿದ್ರು, ಗ್ಯಾರಂಟಿ ಕೊಟ್ಟು ಬಿಡ್ತೀರಾ ಅಂತಂದ್ರು.
ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನಮ್ಗೆ ಅಧಿಕಾರವನ್ನ ಕೊಡಿ, ನಾವು ಬರೀ ಬಾಯಿ ಮಾತಿನಲ್ಲಿ ಹೇಳಲ್ಲ, ನಿಮಗೆ ಸಹಿಯನ್ನ ಮಾಡಿ ಕೊಟ್ಟಿದ್ದೇವೆ, ಅಧಿಕಾರವನ್ನ ಕೊಟ್ಟು ನೋಡಿ ನಾವು ಐದು ಗ್ಯಾರಂಟಿಯನ್ನ ಜಾರಿಗೆ ತರ್ತೇವೆ ಅಂತಕ್ಕಂಥ ಮಾತನ್ನ ಏನ್ ಹೇಳಿದ್ರು. ನಮ್ಮ ಸರ್ಕಾರ ಬಂದೆ ಆರು ತಿಂಗಳಲ್ಲಿ ಪಾಪ ವಿರೋಧ ಪಕ್ಷದವ್ರು ಬಾಯಿ ಪಡ್ಕೊಂಡ್ರು, ಗ್ಯಾರಂಟಿ ಯಾವಾಗ ಕೊಡ್ತೀರಾ, ಗ್ಯಾರಂಟಿ ಯಾವಾಗ ಕೊಡ್ತೀರಾ? ಗೆಲ್ಸ್ಬಿಟ್ರು ತಾಯಂದಿರು ಈ ರಾಜ್ಯದಲ್ಲಿ ನಿಮಗೆ ಓಟ್ ಹಾಕಿದ್ರು, ನೀವು ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ರಿ, ಯಾವಾಗ ಕೊಡ್ತೀರಾ ಯಾವಾಗ ಕೊಡ್ತೀರಾ ಅಂತ ಬಾಯಿ ಪಡ್ಕೋತಾ ಇದ್ರು. ಈ ಸರ್ಕಾರದಲ್ಲಿ ಹಣನೇ ಇಲ್ಲ, ಯಾವ ರೀತಿ ಕೊಡ್ತಾರೆ ಅಂತ ಹೇಳಿ ಬಾಯಿ ಪಡ್ಕೋತಾ ಇದ್ರು. ಎಷ್ಟು ತಿಂಗಳಲ್ಲಿ ಕೊಟ್ಟು ನಾವು ಗ್ಯಾರಂಟಿನ? ಆರು ತಿಂಗಳಲ್ಲಿ ಕೊಟ್ಟು, ಆರು ತಿಂಗಳಲ್ಲಿ ಕೊಟ್ಟು, ಜಾಸ್ತಿ ಸಮಯನೂ ಕೂಡ ತೆಗೆದುಕೊಳ್ಳಿಲ್ಲ. ಇರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನ, ಅದು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ವಿದ್ಯುತ್ ವಿದ್ಯುತ್ವಾದಂತ ವಿದ್ಯುತ್ ಕೊಡ್ತಕ್ಕಂಥದ್ದು ಇರ್ಬೋದು. ತಾಯಂದಿರು ಚಡಪಡಿಸ್ತಾ ಇದ್ರು, ನನ್ನ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಆಗ್ತದೆ, ನನ್ನ ಮಕ್ಕಳಿಗೆ ತೊಂದರೆ ಆಗ್ತದೆ, ನನ್ನ ಮಕ್ಕಳಿಗೆ ಓದ್ಲಿಕ್ಕೆ ಲೈಟ್ ಇಲ್ಲ, ನಮ್ಮ ಯಜಮಾನರು ದುಡ್ಡು ಕಟ್ಟಲಿಲ್ಲ, ಬೆಳಿಗ್ಗೆ ಲೈನ್ ಮ್ಯಾನ್ ಬಂದು ಕರೆಂಟ್ ಕಟ್ ಮಾಡ್ತಾನೆ, ಏನ್ ಮಾಡ್ಬೇಕು, ಯಾವ್ದು ಡಬ್ಬಿನಲ್ಲಿ ದುಡ್ಡು ಇಟ್ಟಿದ್ದೀರ ಅದನ್ನ ತೆಗೆದು ಕಟ್ಟಬೇಕು. ಇವತ್ತು ಯಾವ ಲೈನ್ ಮ್ಯಾನ್ ಕೂಡ ನಿಮ್ಮ ಮನೆ ಬಾಗಿಲಿಗೆ ಸುಳಿತಾ ಇಲ್ಲ, ಯಾವ ಲೈನ್ ಮ್ಯಾನ್ ಕೂಡ ನಿಮ್ಮ ಮನೆಯನ್ನ ಕರೆಂಟ್ ಅನ್ನ ಕಟ್ ಮಾಡ್ತೀನಿ ಅಂತ ಹೇಳಿ ಯಾವ ಲೈನ್ ಮ್ಯಾನ್ ಕೂಡ ನಿಮ್ಮ ಮನೆ ಬಾಗಿಲಿಗೆ ಸುಳಿತಾ ಇಲ್ಲ. ಕರೋನಾ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ಬೊಬ್ಬೆ ಹಾಕಿದ್ರು, ಕರೋನಾದಲ್ಲಿ ಜನ ತೊಂದರೆ ಅನುಭವಿಸ್ತಾವ್ರೆ, ಪ್ರತಿ ಕುಟುಂಬಕ್ಕೂ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಗಳನ್ನ ದುಡ್ಡನ್ನ ಕೊಡಿ, ಹತ್ತರಿಂದ ಹದಿನೈದು ಸಾವಿರ ದುಡ್ಡನ್ನ ಕೊಡಿ ಅಂತ ಬೊಬ್ಬೆ ಹಾಕ್ತಂತ ಸಂದರ್ಭದಲ್ಲಿ ಒಂದು ನಯಾ ಪೈಸವನ್ನ ಕೊಡ್ಲಿಲ್ಲ. ಆದ್ರೆ ಅವ್ರು ಮಾಡಿದಂತ ಕೆಲಸ ಏನು ಅಂದ್ರೆ, ಅವ್ರದ ಪಕ್ಷದ ನಾಯಕರಾದಂತ ಸನ್ಮಾನ್ಯ ಯತ್ನಾಳ್ ಅವ್ರು ಹೇಳ್ತಾರೆ, ಕರೋನಾ ಹೆಸರಿನಲ್ಲಿ ಯಡಿಯೂರಪ್ಪನವರು ಅವ್ರ ಮಗ ಲೂಟಿ ಮಾಡ್ಬಿಟ್ರು ಅಂತ ಹೇಳಿದ್ರು. ಯಾರು ಹೇಳಿದ್ದು? ನಾವಲ್ಲ. ಯಾರು ಹೇಳಿದ್ದು? ಕಾಂಗ್ರೆಸ್ನವರೆಲ್ಲ ಹೇಳಿದ್ದು. ಹೇಳ್ದಂತವ್ರು ಅವ್ರದೇ ಪಕ್ಷದ ಮುಖಂಡರಾದಂತ ಯತ್ನಾಳ್ ಅವರು, ಬಸವರಾಜ್ ಪಾಟೀಲ್ ಯತ್ನಾಳ್ ಹೇಳಿದ್ರು, ಕರೋನಾ ಹೆಸರಿನಲ್ಲಿ ಅಪ್ಪ ಮಗ ಲೂಟಿ ಮಾಡ್ಬಿಟ್ರು ಅಂತ ಹೇಳಿದ್ರು. ಬೇಕಾ ನಿಮ್ ನಿಮ್ ದುಡ್ಡಲ್ಲಿ, ಬಡವರ ದುಡ್ಡಲ್ಲಿ ಇವರು ಸೌಧ, ವಿಧಾನಸೌಧವನ್ನ ಸೌಧವನ್ನ ಕಟ್ಕೊಳ್ಳಿಕ್ಕೆ ಹೊರಟಿರ್ತಕ್ಕಂಥದ್ದು. ಬಡವರ ದುಡ್ಡನ್ನ ಬಡವರಿಗೆ ಕೊಡ್ಲಿಕ್ಕೆ ಅವರಿಗೆ ಮನಸ್ಸು ಬರಲಿಲ್ಲ, ಅವರ ಸೌಧವನ್ನ ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಆ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಲಿಲ್ಲ. ನಾವು ಪ್ರತಿ ಕುಟುಂಬನೂ ಕೂಡ ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತೇಳಿ ಇವತ್ತು ನಾವು ಏನಾದ್ರೂ ಕೂಡ ರಾಜಕಾರಣಿಗಳು ಚುನಾವಣೆಗೆ ನಿಲ್ಬೇಕಾದ್ರೆ ಎಲ್ಲ ತಾಯಂದಿರಿಗೂ ಬಸ್ ಮಾಡಿ ಧರ್ಮಸ್ಥಳಕ್ಕೆ ಕಳಿಸಿ ಪ್ರಮಾಣ ಮಾಡಿಸ್ತಿದ್ರು, ನೀವು ನಮಗೆ ಓಟ್ ಹಾಕ್ಬೇಕು ಅಂತ ಹೇಳಿ ಪ್ರಮಾಣ ಮಾಡಿಸ್ತಿದ್ರು. ಇವತ್ತು ನೀವು ಯಾರು ಕೂಡ ಎದುರ್ಕೊಂಡು ಧರ್ಮಸ್ಥಳಕ್ಕೆ ನೀವು ಮಾದೇಶ್ವರನ ಬೆಟ್ಟಕ್ಕೆ, ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾರೋ ನಮ್ಮನ್ನು ಕಳಿಸ್ತಾವ್ನೆ, ಯಾರ್ದೋ ಹಂಗೆಲ್ಲ ಹೋಗ್ಬೇಕು, ನಾವು ಹೋಗಲ್ಲಿ ಪ್ರಮಾಣ ಮಾಡಿ ಬರ್ಬೇಕು, ನಮ್ಮ ಆತ್ಮಸಾಕ್ಷಿ ವಿರುದ್ಧವಾಗಿ ನಾವು ಮತ ಹಾಕ್ಬೇಕು ಅಂತಕ್ಕಂಥ ವಿಚಾರವನ್ನ ನೀವು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ತಾಯಂದಿರು ಈ ರಾಜ್ಯದಲ್ಲಿ ಉಚಿತವಾಗಿ ನೀವು ಯಾವ ಭಾಗಕ್ಕೂ ಬೇಕಾದ್ರೂ ನಿಮ್ಮ ತಾಯಿಯನ್ನ ನೋಡ್ಲಿಕ್ಕೆ, ನಿಮ್ಮ ತವ್ರ ಮನೆಗೆ ಹೋಗ್ಲಿಕ್ಕೆ, ನಿಮ್ಮ ಮಕ್ಕಳ ಮನೆಗೆ ಹೋಗ್ಲಿಕ್ಕೆ ಯಾರು ಕೂಡ ಅಡ್ಡಿಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ನೆಮ್ಮದಿಯಾಗಿ ನೀವು ಸರ್ಕಾರಿ ಬಸ್ನಲ್ಲಿ ಇವತ್ತು ನೀವು ಪ್ರಯಾಣವನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತದ್ದು ಕಾಂಗ್ರೆಸ್ ಪಕ್ಷ. ಹಿಂದೆ ಅನ್ನಭಾಗ್ಯ ಯೋಜನೆ ಹತ್ತು ಕೆಜಿ ಉಚಿತವಾಗಿ ಅಕ್ಕಿಯನ್ನ ಕೊಡದೆ ಹೋಗಿದ್ರೆ ಕರೋನಾ ಸಂದರ್ಭದಲ್ಲಿ ಯಾರು ಕೂಡ ನೆಮ್ಮದಿಯಾಗಿ ಜೀವನ ಮಾಡ್ತಕ್ಕಂಥ ವಾತಾವರಣ ಇರಲಿಲ್ಲ. ಎಲ್ರಿಗೂ ಕೂಡ ಹತ್ತು ಹತ್ತು ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಟ್ಟಂತದ್ದು ಕರೋನಾ ಸಂದರ್ಭದಲ್ಲಿ ಪ್ರತಿಯೊಬ್ಬ ಬಡವರು ಕೂಡ ಒಂದೊಂದು ಗಂಜಿಯನ್ನ ಕುಡಿತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ನಿಮ್ಮ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡಿದ್ರೆ ಹೊಟ್ಟೆ ಬಟ್ಟೆ ಕಟ್ಟಿ ಅವರನ್ನ ಓದಿಸ್ತೀರಾ, ಅವರನ್ನ ಅವರು ಡಿಗ್ರಿ ಮುಗಿದ ನಂತರ ಪುನಃ ನಿಮ್ಮ ಮೇಲೆ ಒತ್ತಡ ಹಾಕ್ಬಾರ್ದು. ನಾನು ಅರ್ಜಿ ಹಾಕ್ಲಿಕ್ಕೆ ಕಾಸು ಕೊಡು, ನಾನು ಕೆಲಸಕ್ಕೆ ಸೇರ್ಲಿಕ್ಕೆ ನಾನು ಅಪ್ಲಿಕೇಶನ್ ಹಾಕ್ಬೇಕು, ಕಾಸು ದುಡ್ಡು ಕೊಡು ನನಗೆ ಅಂತಕ್ಕಂಥ ಒತ್ತಡ ಬರಬಾರ್ದು. ನಿಮ್ಮ ಮಕ್ಕಳಿಗೂ ಕೂಡ ಅನುಕೂಲ ಆಗ್ಬೇಕು ಅಂತಕ್ಕಂಥ ವಿಚಾರ ಮಾಡಿದಂತ ನಮ್ಮ ಪಕ್ಷ ಇವತ್ತು ನಿಮ್ಮ ಮಕ್ಕಳು ಡಿಗ್ರಿ ಮಾಡಿದ ತಕ್ಷಣ ಮೂರು ಸಾವಿರ ರೂಪಾಯಿಗಳನ್ನ ಎರಡು ವರ್ಷಗಳ ಕಾಲ ಡಿಗ್ರಿ ಮಾಡಿದಂತವ್ರಿಗೆ, ಡಿಪ್ಲೊಮಾ ಮಾಡಿದಂತವ್ರಿಗೆ ಒಂದೂವರೆ ಸಾವಿರ ರೂಪಾಯಿಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಯಾವ್ದಾದ್ರು ಒಂದು ಪಕ್ಷ ಅದು ಜಾರಿಗೆ ತಂದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಒಪ್ಕೋಬೇಕಾಗ್ತದೆ ಬಂಧುಗಳೇ. ನಾನೊಂದು ಮಾತನ್ನ ಹೇಳಿದೆ, ಈ ಒಂದು ಚುನಾವಣೆ ಲೋಕಸಭಾ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ಗ್ಯಾರಂಟಿ ಬೇಕೋ ಬೇಡವೋ ಅಂತಕ್ಕಂಥ ವಿಚಾರವಾಗಿ ಚುನಾವಣೆ ನಡೀತದೆ ಅಂತೇಳಿ. ಯಾಕಂದ್ರೆ ನಮ್ಮ ಮಾಜಿ ನಾಯಕರಾದಂಥ ಕುಮಾರಸ್ವಾಮಿ ಅವರು ಅವರು ಬಿಜೆಪಿ ಅವರೆಲ್ಲ ಸೇರ್ಕೊಂಡು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿದ್ರಂತೆ. ಅವ್ರು ಏನ್ ಹೇಳಿದ್ರಂತೆ ಅಂದ್ರೆ, ಈಗೆಲ್ಲಾ ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಐದು ಗ್ಯಾರಂಟಿಗಳನ್ನ ಪ್ರತಿ ಕುಟುಂಬಕ್ಕೂ ಕೊಡ್ತಾ ಇದ್ದಾರೆ, ನೀವೇನಾದ್ರೂ ಕೂಡ ವಂಚಾಕ್ಬೇಕು, ನೀವೇನಾದ್ರೂ ಮಾಡಬೇಕು, ಅದನ್ನ ನಿಲ್ಸಿದ್ರೆ ಮಾತ್ರ ನಾವು ಮುಂದೆ ಕಾಂಗ್ರೆಸ್ ಬಿಜೆಪಿ ಸರ್ಕಾರವನ್ನು ಅಧಿಕಾರಕ್ಕೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ನಿಲ್ಲಿಸ್ತೇ ಹೋದ್ರೆ, ಯಾಕಂದ್ರೆ ನಮ್ಮ ತಾಯಂದಿರು ಉಪಕಾರ ಸ್ಮರಣೆ ಮಾಡ್ತಕ್ಕಂಥವ್ರು, ನಮ್ಮ ತಾಯಂದಿರು ನಮ್ಮ ತಾಯಂದಿರು ಉಪಕಾರ ಸ್ಮರಣೆ ಮಾಡ್ತಕ್ಕಂಥವ್ರು. ಯಾರು ನಮ್ಮಲ್ಲಿ ಒಂದು ಗಾದೆ ಇದೆ, ಉಪ್ಪಿದ್ದವ್ರನ್ನ ಕಡೆಗಂಟ ಮರಿಬೇಡ ಅಂತ ಹೇಳಿ ಒಂದು ಗಾದೆ ಇದೆ ನಮ್ಮಲ್ಲಿ. ಉಪ್ಪನ್ನ ಕೊಟ್ಟಂತವ್ರನ್ನ ಆ ಉಪ್ಪಿನ ಋಣವನ್ನ ಕಡೆಗಂಟ ಮರಿಬೇಡ ಅಂತ ಹೇಳಿ ನಮ್ಮ ತಾಯಂದಿರು, ಈ ರಾಜ್ಯದ ಹೆಣ್ಣು ಮಕ್ಕಳು, ಈ ರಾಜ್ಯದ ತಾಯಂದಿರು ಖಂಡಿತ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮನ್ನ ಕೈ ಬಿಡ್ಲಿಕ್ಕೆ ತಯಾರಿಲ್ಲ. ವಿರೋಧ ಪಕ್ಷದವರಿಗೆ ಬುದ್ಧಿಯನ್ನ ಕಲಿಸ್ತಾರೆ. ಯಾವುದೇ ಕಾರಣಕ್ಕೆ.
ಈ ಗ್ಯಾರಂಟಿಗಳನ್ನ ಈ ಐದು ವರ್ಷಗಳ ಕಾಲ ಅಲ್ಲ, ನಿಮ್ಮ ಆಶೀರ್ವಾದದಿಂದ ಇನ್ನೂ ಐದು ವರ್ಷಗಳ ಕಾಲ ಈ ಸರ್ಕಾರ ಮುಂದುವರಿತದೆ, ಈ ಗ್ಯಾರಂಟಿಯನ್ನು ಮುಂದುವರಿಸ್ತವೆ ಅಂತಕ್ಕಂಥ ಮಾತನ್ನು ಕೂಡ ನಾವೆಲ್ಲ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಬಂಧುಗಳೇ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.